ಗಾಯತ್ರಿ ಅವರು ಒಂದ್ಸತಿಗೆ.
ಗಾಯತ್ರಿ ಬಳಗಕ್ಕೆಲ್ಲ ನಮಸ್ಕಾರ. ಗಾಯತ್ರಿ ಬಳಗದವರಿಗೆಲ್ಲ ನಮಸ್ಕಾರ. ಪಂಡಿತರು ವೆಂಕಟರಮಣ ಪಂಡಿತರು ಗೋಕರ್ಣದಲ್ಲಿ ಹೆಸರಾದ ಪಂಡಿತ ಮನೆತನ ಅದು. ಯಾರು ಕೇಳಾಯಿತು, ಆಮೇಲೆ ರಾಮಪ್ಪಿ ಪಂಡಿತರುಗಳಾಯಿತು. ಈಗ ಮೊಮ್ಮಗ ನಮ್ಮ ಗೋಕರ್ಣಕ್ಕೆ ಒಂದು ಒಳ್ಳೆಯ ಹೆಸರು ತಂದ. ಯಾಕೆ ಅಂದರೆ ಪಂಡಿತರ ಮನೆತನ ಹೆಸರಾಗತ್ತೆ ಅಂದರೆ ಪಂಡಿತರು ಭಾಳ ಮಂದಿ ಇದ್ರು, ನಮ್ಮ ಈ ಪಂಡಿತರ ಮನೆ ಹೆಸರಾದ ಮನೆತನ. ಆದ್ರಿಂದ ಅವರ ಅಜ್ಜನ ಕಾಲದಲ್ಲೇ ಮೊದಲೇ ಹೇಳ್ತಿದ್ರು, ಅನ್ಪಂಡ್ರ ನೋಡ್ತಿದ್ರೆ ಪಂಚಾಂಗ ಅಲ್ಲ, ಮತ್ತೆ ನೋಡೋದು ಬೇಡ ಜಾತಕ. ಅದ್ರ ಮೇಲೆ ರಾಮಪ್ಪಿ ಪಂಡಿತರು. ಈಗ ಅವ್ರ ಮೊಮ್ಮಗ ವೆಂಕಟರಮಣ ಪಂಡಿತರು ಅದು ನಮ್ಗೆ ಈಗ ಹೆಸರು ಗೊತ್ತಾಗಿದ್ದೇ ಇಲ್ಲ. ಕಾರಣ ಅವರ ಅಪ್ಪ ನಿಮ್ಮ ಸಿರ್ಸಿ ಕಡೆಗೆ ಭಾಳ ಇದ್ದಿದ್ರು, ಆಶುಕವಿಗಳಾಗಿದ್ರು. ಅವರ ಅಪ್ಪನೇ ನಿತ್ಯಲ್ಲಿ ಹಾಡು ಬರೀತಿದ್ರು. ಆದ್ರಿಂದ ಇವರು ಪಂಚಾಂಗದಲ್ಲಿ ಇವರ ಅಕ್ಕ ತಮ್ಮ ಕೂಡಿ ಆ ಮನೆತನದ ಹೆಸರನ್ನು ಉಳಿಸಿ ಬೆಳೆಸ್ತಾ ಇದ್ದಾರೆ. ಈಗ ಅವರ ತಮ್ಮನ ಮಗನು ಇದೇ ಕೆಲಸದಲ್ಲಿ ಮುಂದುವರ್ತಾ ಇದ್ದಾನೆ. ಇದರಂತೆ ಗೋಕರ್ಣಕ್ಕೆ ಬಂದ ಒಳ್ಳೆಯ ಹೆಸರು ಪಂಡಿತ್ ಮನೆತನದ ಹೆಸರು ಇನ್ನೂ ಬೆಳೆಯಲಿ ಹೇಳಿ ನಾ ಅವ್ರ ಅಕ್ಕ ಲೆಕ್ಕದಲ್ಲಿ ಇದ್ದೇನೆ. ಈಗ ಯಾವಾಗ ಅವ್ರು ನಮ್ಮ ಮನೇಲೇ ಇರುವವರು, ಹೆಚ್ಚಾಗಿ ನಾವು ಅವ್ರ ಮನೆ, ಅವ್ರ ಮನೆ ನಮ್ಮ ಮನೆ. ಆ ರೀತಿಯಿಂದ ನನ್ನ ತಮ್ಮ ಅವರು ಒಂದು ದೃಷ್ಟಿಯಿಂದ ಗಾಯತ್ರಿ ಕೇಳ್ದ, ಅಕ್ಕ ಪಂಡಿತರ ಹೆಸರು ಬಂದು ಮಾಡ್ಲು ಈ ಗಾಯತ್ರಿ ಬಳಗದಲ್ಲಿ ಅಲ್ಲೇ ಮಾಡುವಂತೆ ಅದೇ ಅದೇ ಪ್ರಕಾರ ಇವತ್ತು ಸನ್ಮಾನ ಮಾಡ್ತಾ ಇದ್ದಾನೆ. ನಿಮ್ಮೆಲ್ಲರ ಆಶೀರ್ವಾದ ಅವನಿಗೆ ಇರಲಿ. ಗೋಕರ್ಣಕ್ಕೆ ಬಂದು ಹೋಗಿ ಮಾಡ್ತಾ ಇರಲಿ ಅಂತ ಹೇಳ್ತಾ ಮಾತು.
ಸಾವಿತ್ರಿ ಗಾಯತ್ರಿ ಅವರಿಗೆ ಗಾಯತ್ರಿ ಗೆಳೆಯರ ಬಳಗದ ವತಿಯಿಂದ ಧನ್ಯವಾದಗಳು.
ಸನ್ಮಾನ ಪತ್ರ. ಗಾಯತ್ರಿ ಗೆಳೆಯರ ಬಳಗ ಶಿರಸಿ ಇವರಿಂದ ಶ್ರೀ ಕ್ಷೇತ್ರ ಗೋಕರ್ಣದ ಪ್ರತಿಷ್ಠಿತ ಬಗ್ಗೋಣ ಪಂಚಾಂಗ ಸಂಪಾದಕರಾದ ಶ್ರೀ ವೆಂಕಟರಮಣ ಡಾಕ್ಟರ್ ವೆಂಕಟರಮಣ ವಿಘ್ನೇಶ್ವರ ಪಂಡಿತ್ ಇವರಿಗೆ ಪ್ರೀತ್ಯಾದರಗಳಿಂದ ಗೌರವಪೂರ್ವಕವಾಗಿ ಇವರಿಂದ ಸನ್ಮಾನ ಪತ್ರ. ಗೌರವಾನ್ವಿತ ಶ್ರೀ ವೆಂಕಟರಮಣ ಪಂಡಿತರೆ, ಶ್ರೀ ಕ್ಷೇತ್ರ ಗೋಕರ್ಣದ ಶ್ರೀಮತಿ ಲಕ್ಷ್ಮೀ ಹಾಗೂ ಶ್ರೀ ವಿಘ್ನೇಶ್ವರ ಪಂಡಿತರ ಸುಪುತ್ರರಾದ ತಾವು ಪ್ರೌಢಶಾಲಾ ಶಿಕ್ಷಣವನ್ನು ಗೋಕರ್ಣದಲ್ಲಿ ಪೂರೈಸಿ ನಂತರ ಎಲೆಕ್ಟ್ರಿಕಲ್ ಡಿಪ್ಲೊಮಾ ಕೋರ್ಸ್ ಅನ್ನು ಕಾರವಾರದಲ್ಲಿ ಪೂರೈಸಿ ಬೆಳಗಾವಿಯ ಬೆಂಕೋ ಫ್ಯಾಕ್ಟರಿಯಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಿದಿರಿ. ಖ್ಯಾತ ಸಾಹಿತಿಗಳು, ಸಂಸ್ಕೃತ ನಾಟಕಕಾರರು ಹಾಗೂ ಜ್ಯೋತಿಷಿಗಳು ಆದ ತಮ್ಮ ತಂದೆಯ ನಿಧನ ನಂತರ ಬಗ್ಗೋಣ ಪಂಚಾಂಗದ ಸಂಪಾದಕತ್ವದ ಜವಾಬ್ದಾರಿಯನ್ನು ತಮ್ಮ ಸಹೋದರಿಯ ಜೊತೆ ನಿರ್ವಹಿಸಿ ತಮ್ಮ ಚಿಕ್ಕ ತಂದೆಯವರಾದ ವಿದ್ವಾನ್ ಶ್ರೀ ರಾಮ್ ಪಂಡಿತರಲ್ಲಿ ಫಲಜ್ಯೋತಿಷ್ಯ ಅಭ್ಯಾಸವನ್ನು ಪಡೆದಿರುವರು. ಇಂತಹ ತಮ್ಮ ಕ್ರಿಯಾಶೀಲತ್ವದ ಪ್ರತಿಭೆಯನ್ನು ಗುರುತಿಸಿ 2009ರಲ್ಲಿ ಕರ್ನಾಟಕ ಜ್ಯೋತಿರ್ವಿಜ್ಞಾನ ಸಂಶೋಧನಾ ಸಂಸ್ಥೆ ರಿಜಿಸ್ಟರ್ ಹುಬ್ಬಳ್ಳಿಯವರಿಂದ ಪಂಚಾಂಗ ಭಾಸ್ಕರ ಎಂಬ ಬಿರುದಿನಿಂದಲೂ 2014ನೇ ಸಾಲಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಸನ್ಮಾನ, ಉಡುಪಿಯ ಶ್ರೀ ಶ್ರೀ ಪೇಜಾವರ ಸ್ವಾಮೀಜಿಯವರಿಂದ ಜ್ಯೋತಿಷ್ಯ ಸಮ್ಮೇಳನದಲ್ಲಿ ಜ್ಯೋತಿಷ್ಯ ಚೂಡಾಮಣಿ ಎಂಬ ಬಿರುದಿನಿಂದ ಸನ್ಮಾನ, 2022ನೇ ಸಾಲಿನಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯಿಂದ ಸಪ್ತರ್ಷಿ ಪ್ರಶಸ್ತಿಗೆ ಭಾಜನರಾಗಿದ್ದೀರಿ. ಅಲ್ಲದೆ ಕಳೆದ 23-24ನೇ ಸಾಲಿನಲ್ಲಿ ಕೋಲ್ಕತ್ತಾದ Institute of Oriental Heritage International ವತಿಯಿಂದ Doctor of Oriental Learning on Dharmashastra ಪ್ರತಿಷ್ಠಿತ ಕಲ್ಕತ್ತಾದ ಇನ್ಸ್ಟಿಟ್ಯೂಟ್ ಮತ್ತು ಜ್ಯೋತಿಷ್ಯ ಪ್ರವೀಣ ಎಂಬ ಬಿರುದಿನೊಂದಿಗೆ ಸನ್ಮಾನ ಪಡೆದಿರುತ್ತೀರಿ. ಶ್ರೀ ಕ್ಷೇತ್ರ ಗೋಕರ್ಣದ ಪಂಡಿತರ ಮನೆತನದ ಪ್ರತಿಷ್ಠಿತ ಬಗ್ಗೋಣ ಪಂಚಾಂಗವನ್ನು ದೃಕ್ ಸಿದ್ಧಾಂತ ರೀತ್ಯ ತಮ್ಮ ಪೂರ್ವಜರಿಂದ ಹಿಡಿದು ಇಲ್ಲಿಯವರೆಗೂ 145 ವರ್ಷಗಳಿಂದ ಪರಂಪರಾಗತವಾಗಿ ನಿರಂತರವಾಗಿ ಸುವ್ಯವಸ್ಥಿತವಾಗಿ ಶಾಸ್ತ್ರೀಯವಾಗಿ ನಡೆಸಿಕೊಂಡು ಬಂದ ಕೀರ್ತಿ ತಮ್ಮ ಕುಟುಂಬದ್ದಾಗಿದೆ. ಅಂತೆಯೇ ಮುಂದಿನ ದಿನಗಳಲ್ಲಿಯೂ ಸಹ ಸಮಾಜಕ್ಕೆ ತಮ್ಮ ಜ್ಯೋತಿಷ್ಯ ಸಿದ್ಧಾಂತದ ಸೇವೆ ಅವಿರತವಾಗಿ ತಮ್ಮಿಂದ ದೊರೆಯಲಿ ಹಾಗೂ ತಮಗೆ ಶ್ರೀದೇವರು ಆಯುರಾರೋಗ್ಯ ಭಾಗ್ಯಾದಿಗಳನ್ನು ನೀಡಲಿ ಎಂದು ನಮ್ಮ ಆರಾಧ್ಯ ದೇವರಾದ ಶ್ರೀ ಕ್ಷೇತ್ರ ಗೋಕರ್ಣದ ಶ್ರೀ ಮಹಾಗಣಪತಿ, ಶ್ರೀ ಮಹಾಬಲೇಶ್ವರ, ಶ್ರೀ ತಾಮ್ರಗೌರಿ ಹಾಗೂ ಶಿರಸಿಯ ಶ್ರೀ ಮಾರಿಕಾಂಬ ದೇವಿಯವರಲ್ಲಿ ಪ್ರಾರ್ಥಿಸಿ ಈ ಸನ್ಮಾನ ಪತ್ರವನ್ನು ಗೌರವಪೂರ್ವಕವಾಗಿ ಸಮರ್ಪಿಸುತ್ತಿದ್ದೇವೆ.
ಗಾಯತ್ರಿ ಗೆಳೆಯರ ಬಳಗದ ಸಂಚಾಲಕರಾದಂಥ
ಬಗ್ಗೋಣ ಪಂಚಾಂಗ ಅಂತ 145 ವರ್ಷದಿಂದ ಅದು ರಚನೆ ಆಗ್ತಾ ಇದೆ ಅಂತ ಹೇಳಿದ್ರು. ಸಾಮಾನ್ಯ 25,000 ಪ್ರತಿ ಖರ್ಚಾಗ್ತಾ ಇದೆ, ಮುದ್ರಣ ಆಗ್ತಾ ಇದೆ. ಭಾರತದಲ್ಲಿ ಮೂರು ರೀತಿಯ ಪಂಚಾಂಗಗಳಿವೆ. ಆಶಯವಾಗಿ 5,000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಸೂರ್ಯ ಸಿದ್ಧಾಂತ, ಅದು ಕಾಲಕಾಲಕ್ಕೆ ಪರಿಷ್ಕರಣೆ ಆಗ್ತಾ ಬಂತು. ವರಾಹಮಿಹಿರ, ಬ್ರಹ್ಮಗುಪ್ತ ಇತ್ಯಾದಿ. ಆನಂತರ ಆರ್ಯಭಟದಿಂದ ಬಂದಿರತಕ್ಕಂಥ ಆರ್ಯಭಟೀಯ, ಆದರೆ ಇದನ್ನು ಕಾಲಕಾಲಕ್ಕೆ ಪರಿಷ್ಕರಣೆ ಮಾಡಬೇಕಾಗಿತ್ತು, ಆಗ್ತಾ ಇದೆ, ಮಾಡಿ ತುಂಬಾ ತೊಡಕುಗಳಿವೆ. ಅದರ ನಂತರ ಈ ದೃಕ್ ಸಿದ್ಧಾಂತ ಬಂತು. ಜ್ಯೋತಿಷ್ಯದಲ್ಲಿ ಪಂಚಾಂಗ ಗಣಿತದಲ್ಲಿ ಒಂದು ಮಾತಿದೆ, ನಮಗೆ ಫಲ ಜ್ಯೋತಿಷ್ಯ ಮಾತ್ರ ಗೊತ್ತಿತ್ತು, ಪಂಚಾಂಗ ಗೊತ್ತಿಲ್ಲ.
ಪಂಚಾಂಗ ಗಣಿತ ಮಾಡಿದವರು ಗಣಿತ ತಜ್ಞರು ಆಗಬೇಕು, ಧರ್ಮಶಾಸ್ತ್ರದ ತಜ್ಞರು ಆಗಬೇಕು. ಯಾಕಂದ್ರೆ ಸರಿಯಾದಂತಹ ಮುಹೂರ್ತ ಯಾವುದು ಈ ಒಂದು ಆಚರಣೆಗೆ, ಧರ್ಮಶಾಸ್ತ್ರದ ಆಚರಣೆಗೆ ಅನ್ನೋದು ಅವ್ರಿಗೆ ಗೊತ್ತಿರಬೇಕಾಗತ್ತೆ. ಯಾಕಂದ್ರೆ ಸರಿಯಾದಂತಹ ಮುಹೂರ್ತದಲ್ಲಿ ಮಾಡಿದ್ದೆ ಫಲ ಇದೆ, ಉಳಿದಿದ್ದಕ್ಕೆ ಫಲ ಇಲ್ಲ. ಈಗ ಸಂಕ್ರಮಣದ ಪುಣ್ಯ ಸ್ನಾನವನ್ನ ಉತ್ತರಾಯಣದಲ್ಲೇ ಮಾಡಬೇಕು ಅಂತ. ಸೊ ನಾವು ದಕ್ಷಿಣಾಯನದಲ್ಲಿ ಪುಣ್ಯ ಸ್ನಾನ ಮಾಡೋದಕ್ಕೆ ಫಲ ಇಲ್ಲ. ನಾವು ದಕ್ಷಿಣಾಯನ ಪ್ರಾರಂಭ ಆಗುವಾಗ, ದಕ್ಷಿಣಾಯನ ಪ್ರಾರಂಭ ಆಗುವ 30 ಗಂಟೆ ಪೂರ್ವದಲ್ಲೇ ಪುಣ್ಯ ಸ್ನಾನ ಮಾಡಬೇಕಾಗತ್ತೆ. ಉತ್ತರಾಯಣ ಘಟಿಸಿ 30 ಗಂಟೆಯ ನಂತರ ಪುಣ್ಯ ಸ್ನಾನ ಮಾಡಬೇಕಾಗತ್ತೆ. ಇದೆಲ್ಲ ಪರಿಕಲ್ಪನೆಗಳು ಪಂಚಾಂಗ ಕರ್ತನಿಗೆ ಇರಬೇಕು. ಗಣಿತ ತಜ್ಞ ಮಾತ್ರ ಅಲ್ಲ, ಅದ್ರ ಜೊತೆ ಧರ್ಮಶಾಸ್ತ್ರದಲ್ಲೂ ಅಷ್ಟೇ ಪರಿಣಿತಿ ಕೂಡ ಇದೆ. ಇಡೀ ಭಾರತದಲ್ಲಿ ದೃಕ್ಸಿದ್ಧಾಂತದಲ್ಲಿ ಪ್ರತಿಷ್ಠಿತವಾದಂಥ ಎರಡು ಪಂಚಾಂಗ, ಒಂದು ನಮ್ಮ ಬಗ್ಗೋಣ ಪಂಚಾಂಗ ಮತ್ತು ಮಹಾರಾಷ್ಟ್ರದ ದಾತೇರ ಪಂಚಾಂಗ. ಸೊ ಈ ಪಂಚಾಂಗ ಇಷ್ಟು ಸುದೀರ್ಘಕಾಲವಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಉಳಿದ ಸೂರ್ಯ ಸಿದ್ಧಾಂತ ಪಂಚಾಂಗದಲ್ಲಿ ನೀವು ಗ್ರಹಣಾದಿಗಳನ್ನ ಲೆಕ್ಕಾಚಾರ ಹಾಕಿದ್ರೆ ಅದು ಅರ್ಧ ಗಂಟೆಗೆ ತಪ್ಪೋಗುತ್ತೆ. ಸೂರ್ಯ ಗ್ರಹಣ ಆದ್ರಂತೂ ಅವರ ಆ ಸೂರ್ಯ ಸಿದ್ಧಾಂತದ ಪ್ರಕಾರ ಮಾಡಿದಾಗ ಗ್ರಹಣದ ಅವಧಿ ಮುಗಿದ ನಂತರ ಆಗುತ್ತೆ. ಯಾಕಂದ್ರೆ ಅದು ದೋಷ ಅಂತಲ್ಲ, ಕಾಲ ಕಾಲಕ್ಕೆ ನಾವು ದೃಕ್ತುಲ್ಯತ ಖಗೋಳದಲ್ಲಿ ಏನು ಗೋಚರ ಆಗುತ್ತೋ ಅನುಗುಣವಾಗಿ ಲೆಕ್ಕದಲ್ಲಿ ಪರಿಷ್ಕರಣೆ ಮಾಡ್ಕೊಳ್ಬೇಕು. ದೃಕ್ ಸಿದ್ಧಾಂತ ಪರಿಷ್ಕರಣೆ ಮಾಡ್ಕೊಂಡಿದೆ, ಸೂರ್ಯ ಸಿದ್ಧಾಂತ ನಿಂತ ನೀರಾಗಿದೆ. 2003ರಲ್ಲಿ ಸ್ವರ್ಣವಲ್ಲಿ ಮಠದಲ್ಲಿ ಇಡೀ ಭಾರತದ ಪಂಚಾಂಗ ತಜ್ಞರನ್ನ ಕರೆಸಿ ಒಂದು ವಿಚಾರಗೋಷ್ಠಿಯನ್ನು ಮಾಡಿ ಉಡುಪಿಯಲ್ಲಿ ಸಾಲಿಗ್ರಾಮದಲ್ಲಿ ಶ್ರೀನಿವಾಸ್ ಅಡಿಗರು ಅಂತ ಮೂರು ಸಿದ್ಧಾಂತದಲ್ಲಿ ಪರಿಣತಿ, ಅವರ ನೇತೃತ್ವದಲ್ಲಿ ಎಲ್ಲ ಪಂಚಾಂಗ ಕರ್ತರು ಕೆಲಸ ಮಾಡಿದ್ರು. ಅದಕ್ಕೆ ಒಂದು ಸಮಿತಿಯನ್ನು ಮಾಡಿ ಇಡೀ ಭಾರತದ ಈ ಪಂಚಾಂಗವನ್ನ ಪರಿಷ್ಕರಣೆ ಮಾಡಬೇಕು ಅಂತ ಅದಕ್ಕೆ ಬೆಂಗಳೂರಿನ ವಿಜ್ಞಾನಿಗಳು ಕೂಡ ಇಟ್ಕೊಂಡಿದ್ವಿ. ಇದಾಗಿ ಮತ್ತೆ 12 ವರ್ಷಕ್ಕೆ ತಿರುಪತಿಯಲ್ಲಿ ಮತ್ತೆ ಇಡೀ ಭಾರತದ ಎಲ್ಲ ಪಂಚಾಂಗ ಕರ್ತನ ಸೇರ್ಸ್ ಮಾಡಿದ್ವಿ. ಆದರೂ ಅದಕ್ಕೆ ಉತ್ತರ ಕಂಡುಕೊಳ್ಳಿಕ್ಕಾಗಿಲ್ಲ. ಆಧುನಿಕ ಖಗೋಳ ಗಣಿತದಿಂದ ಯಾವ್ಯಾವ ಮೌಲ್ಯ ಬರುತ್ತೋ, ಸ್ಥಾನ ಬರುತ್ತೋ ಗ್ರಹಗಳಿಗೆ, ಅದು ನಮ್ಮ ಪಾರಂಪರಿಕ ಗ್ರಹಗಣಿತದಿಂದ ಬರಬೇಕು ಅಂತ ದೃಕ್ ಸಿದ್ಧಾಂತದಿಂದ ಬರ್ತಾ ಇದೆ. ಸೂರ್ಯ ಸಿದ್ಧಾಂತ ಆರ್ಯಭಟದಿಂದ ಬರ್ತಾ ಇದೆ. ಅದು ಆಗಬೇಕು. ನಾವು ಆಚರಿಸುವ ಹಬ್ಬಗಳಿಗೆ ಏಕರೂಪತೆ ಬರಬೇಕು. ನಾವು ಉಡುಪಿಯಲ್ಲಿ 4 ಮಠ ದೃಕ್ ಸಿದ್ಧಾಂತ ಅನುಸರಿಸುತ್ತೆ ಮತ್ತು 4 ಮಠ ಸೂರ್ಯ ಆರ್ಯಭಟಿಯನ್ನು ಅನುಸರಿಸುತ್ತೆ. 4 ಮಠದಲ್ಲಿ ದ್ವಾದಶಿಗೆ ಪಾಲನೆ ಮಾಡ್ತಾ ಇದ್ರೆ 4 ಮಠ ಏಕಾದಶಿ ಉಪವಾಸ ಮಾಡ್ತಾ ಇರ್ತಾರೆ. ಇದು ಒಂದು ವಿಪರ್ಯಾಸ. ನಮಗೆ ಅದು ಗಣೇಶ ಚತುರ್ಥಿ ಇರ್ಬೋದು, ನವರಾತ್ರಿ ಇರ್ಬೋದು, ಇಡೀ ಭಾರತದಲ್ಲಿ ಒಂದು ಏಕರೂಪತೆ ಬರಬೇಕು. ಅದಕ್ಕೆ ಈ ಪರಿಷ್ಕರಣೆ ಅತ್ಯಗತ್ಯ. ಇಷ್ಟು ದೀರ್ಘಕಾಲದಿಂದ ಈ ಒಂದು ಪಂಚಾಂಗವನ್ನ ಅದು ಆಧುನಿಕ ಖಗೋಳ ಗಣಿತಕ್ಕೆ ಹೊಂದುವ ರೀತಿ ನಡ್ಸ್ಕೊಂಡು ಬರ್ತಾ ಇದ್ದಾರಲ್ಲ, ಅವರಿಗೆ ಅನಂತಾನಂತ ವಂದನೆಗಳು ಅರ್ಪಿಸ್ತೇನೆ. ಗಾಯತ್ರಿ ಎಲ್ಲರಿಗೂ ಧನ್ಯವಾದ.